ನಮಸ್ಕಾರ ಸ್ನೇಹಿತರೆ, ನಾನು ಬಾಲಕೃಷ್ಣ, ಹಂಸ you tube ಚಾನಲ್ಗೆ ಸ್ವಾಗತ. ನಾನಿವತ್ತು ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನ ಪಡುಬಿದ್ರೆ ಇದರ ಮುಂದೆ ನಿಂತ್ಕೊಂಡು ಮಾತಾಡ್ತಾ ಇದ್ದೇನೆ. ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ನೀವು ನೋಡ್ತಾ ಇದ್ದೀರಿ. ಮುಂದೆ ಮಣ್ಣಿನ ರಾಶಿಯೆಲ್ಲ ಹಾಕಿದ್ದಾರೆ. ಕಾರಣ ಎದುರಲ್ಲಿರುವಂಥ ಹೊರಾಂಗಣದಕ್ಕೆ ಫೌಂಡೇಶನ್ ಹಾಕಲಿಕ್ಕೆ ಆಗದಿರುವಂಥ ಮಣ್ಣು ಅದು ಹಾಕಿ ಎಲ್ಲ ತೆಗೆದಿಡುವಾಗ ತುಂಬ ಮಳೆ ಶುರುವಾಯಿತು. ಆ ಹೊಂಡದಲ್ಲಿ ಎಲ್ಲ ನೀರು ತುಂಬಿ ಕೆಲಸ ಮಾಡದೇ ಇರೋ ಥರ ಆಯಿತು. ನೋಡಿ, ಕಾಣ್ತಾ ಉಂಟು ನಿಮಗೆ. ಮುಂದೆ ದೇವಸ್ಥಾನದ ಹೊರಾಂಗಣ ಸುಮಾರು ಒಂದು 3-4 ಫೀಟು ಕೆಳಗೆ ತೆಗೆದಿದ್ದಾರೆ. ಹಳೆಯ ಬಿಲ್ಡಿಂಗ್ ಇದ್ದ ಜಾಗದಲ್ಲಿ ಈ ಹೊಂಡವನ್ನು ಮಾಡಿದ್ದಾರೆ. ಅಲ್ಲಿ ಆ ಮಣ್ಣನ್ನು ಹಾಕಿದ್ದಾರೆ ರಾಶಿ, ಅದರ ತುಂಬ ನೀರು ತುಂಬಿಕೊಂಡು ಬಿಡ್ತು. ನೋಡಿ, ಆ ನೀರು ಪಸೆ ಇನ್ನೂ ಸಹ ಆರಲಿಲ್ಲ. ಸುಮಾರು ದಿವಸ ಬಿಡದೆ ಮಳೆ ಬಂದಿರೋದ್ರಿಂದ ಹಾಗೇ ಬಿಟ್ಟರು ನೀರು ಖಾಲಿಯಾಗೋವರೆಗೂ. ಆಮೇಲೆ ಇನ್ನೂ ಸಹ ಪಸೆ ಪಸೆ ಹಾಗೆ ಉಂಟು. ಅದರ ತೆಗೆದ ಮಣ್ಣನ್ನೆಲ್ಲ ಅಲ್ಲೇ ಬದಿ ಬದಿ ಶಾಲೆ ಎದುರು ಖಾಲಿ ಜಾಗದಲ್ಲಿ ಆ ಆಫೀಸಿನ ಮುಂದೆ ಎಲ್ಲ ಹಾಕಿದ್ದಾರೆ. ಒಳಗಿನ ಬದಿ ಸಹ ಕೆಲಸ ಸಾಧಾರಣ ಮಟ್ಟಿಗೆ ಆಗ್ತಾ ಉಂಟು. JCB ಆಚೆ ಈಚೆ ಹೋಗಲಿಕ್ಕಾಗದೆ ಆ ಕಲ್ಲನ್ನು ತಗೊಂಡು ಬಂದು ಮೇಲ್ಮೇಲೆ ಇಡಬೇಕಲ್ಲ, ಹಾಗಾಗಿ ಅದು ಸಹ ಕೆಲಸ JCBಯನ್ನೇ ಬದಿಯಲ್ಲಿ ನಿಲ್ಲಿಸಿಬಿಟ್ಟಿದ್ದಾರೆ. ದೊಡ್ಡ ದೊಡ್ಡ ಕಲ್ಲುಗಳು, ಅದು ಜನ ಇರಬೇಕು, ಮಳೆ ಕಮ್ಮಿ ಇರಬೇಕು. ಒಳಾಂಗಣದಲ್ಲಿ ಕೆಲಸ ಮಾಡ್ಬೋದು, ಆದರೆ ಸಹ ದೊಡ್ಡ ದೊಡ್ಡ ಕಲ್ಲಿನ ಕೆಲಸ ತಗೊಂಡೋಗುವಾಗ ಜಾಗ್ರತೆ ಬೇಕು, ಜಾರ್ತದೆ. ಹಸಿ ಮಣ್ಣು ನೀರು ಬಿದ್ದು ಎಲ್ಲ ಪಿಚ ಪಿಚ ಆಗಿದೆ. ಮೊದಲು ನಾನು ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ಹಳೆ ದೇವಸ್ಥಾನ ಹೇಗಿತ್ತು ಅಂತ. ಮಧ್ಯದಲ್ಲಿ ಕಟ್ವಾಣ ತೆಗೆದಾಗೆಲ್ಲ ನನಗೆ ಸ್ವಲ್ಪ ಬೇರೆ ಕೆಲಸ ಇದ್ದಿದ್ದರಿಂದ ತೋರ್ಸೋಕ್ಕಾಗಲಿಲ್ಲ. JCB ಒಳಗೆ ನಿಂತಿದೆ. ಅಲ್ಲಿ ಮಹಾಗಣಪತಿ ದೇವಸ್ಥಾನದ ಗರ್ಭಗುಡಿ ಮಾಡ್ತಾರೆ. ಅದಕ್ಕೆ ಬೇಕಾದಂಥ ಪರಿಕರ ಕಲ್ಲುಗಳೆಲ್ಲ ಬಂದು ಬದಿ ಬದಿಯಲ್ಲಿ ಹಾಕಿಟ್ಟಿದ್ದಾರೆ. ಅದಕ್ಕೆಲ್ಲ ನಂಬರ್ ಬರೆದಿದ್ದಾರೆ.
ಭಾಳ ನಾಜೂಕಾದ ಕೆಲಸ, ಕಲ್ಲಿನ ಕೆಲಸ ಆಗಿರೋದ್ರಿಂದ ನಿಧಾನ ಸಹ ಆಗ್ಬೋದು. ಆ ಮಣ್ಣು ತೆಗೆದದ್ದೆಲ್ಲ ಹಳೆ ಕಟ್ವಾಣದ ಮುಂದೆ ಹಾಕಿಟ್ಟಿದ್ದಾರೆ. ನೀರು ಇನ್ನೂ ಸಹ ಆರಲಿಲ್ಲ ನೋಡಿ. ನೀರಲ್ಲೇ ಕೆಲಸ ಮಾಡಿ ಇನ್ನೂ ಸಹ ನಿಂತಿದೆ. ಸುಮಾರು ಇದು 4ನೇ ತಾರೀಕು 5ನೇ ತಾರೀಕು ತೆಗೆದಂಥದ್ದು. ಅದರ ನಂತರ ಕೆಲಸ ಶುರು ಮಾಡಿ ಫೌಂಡೇಶನ್ ಹಾಕ್ತಾ ಇದ್ದಾರೆ ನೋಡಿ. ಫೌಂಡೇಶನ್ ಹಾಕಲಿಕ್ಕೆ ಶುರು ಮಾಡಿ ಕಲ್ಲೆಲ್ಲ ತಂದು ಒಂದು ಎರಡು ಸಾಲು ಕಟ್ಟಿದ್ದಾರೆ. ಈಗ ಮತ್ತೆ ಮಳೆ ಶುರುವಾಗಿದೆ. ಆದರೆ ಮಳೆ ಬಂದರೆ ಒಳ್ಳೆಯದೇ. ಅದಕ್ಕೆ ಹಾಕುವಂಥ ಸಿಮೆಂಟು, ಹೊಯ್ಗೆ, ಜಲ್ಲಿ ಪೀಸು ಅದನ್ನೆಲ್ಲ ಒಳ ಒಳಗೆ ಸೇರಿಸುವಾಗ ಅದನ್ನು ಮಳೆ ಬಂದರೆ ನೀರು ಹಾಕುವ ಸ್ವಲ್ಪ ಕೆಲಸ ಕಮ್ಮಿ ಆಗ್ತದೆ, ಸುಲಭ ಆಗ್ತದೆ. ಆದರೂ ಆ ಮಳೆಯಲ್ಲೇ ಕೆಲಸ ಮಾಡೋದು ಸ್ವಲ್ಪ ಕಷ್ಟ ಸಾಧ್ಯ. ಕೆಲಸ ನಿಲ್ಲಿಸ್ಲಿಕ್ಕಾಗೋದಿಲ್ಲ. ಕಾರ್ಮಿಕರು ಕಮ್ಮಿ ಇದ್ದ ಹಾಗೆ ಕಾಣ್ತಾರೆ. ಸುಮಾರು 5-6 ಜನ ಕಾರ್ಮಿಕರು ಹೊರಗಿಂದ ಆ ಕಲ್ಲು ತುಂಬಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಮಳೆಯಲ್ಲೇ ಮಾಡ್ತಾ ಇದ್ದಾರೆ. ಎಷ್ಟು ಕಷ್ಟ ನೋಡಿ ಕಾರ್ಮಿಕರದ್ದು ಜೀವನ. ಹಾಗೆಯೇ ನಾನು ಮಳೆ ಬರ್ತಾ ಇರೋದ್ರಿಂದ ಬಾಲಾಲಯದ ಬದಿಯಲ್ಲಿ ನಿಂತ್ಕೊಂಡು ನಾನಿದನ್ನು ಚಿತ್ರೀಕರಣ ಮಾಡ್ತಾ ಇದ್ದೇನೆ. ಮುಂದೆ ಹೋಗಿ ಮುಂದೆ ಸಹ ತೋರಿಸ್ಬೇಕು ಅಂತ ಆಸೆ ಉಂಟು. ಮಳೆ ಸ್ವಲ್ಪ ಕಮ್ಮಿ ಆದರೆ ಮುಂದೆ ಬದಿಯಿಂದನೂ ತೋರಿಸ್ತೀನಿ ಹತ್ತಿರದಿಂದ. ಕೈಲಾದ ಪ್ರಯತ್ನ. ನಮಗೆ ಮುಂದೆ ಇದು ನೋಡಲಿಕ್ಕೆ ಸಿಗ್ತದಾ ಇಲ್ವಾ ಗೊತ್ತಿಲ್ಲ. ನಮ್ಮ ಊರಿದ ದೇವಸ್ಥಾನವೇ ಹೇಗೆ ಜೀರ್ಣೋದ್ಧಾರ ಆಯಿತು ಅಂತ ನಾವು ಹೇಳುವಾಗ ಕೇಳುವಾಗ ಯಾರಾದರೂ ಹೇಳಲಿಕ್ಕೆ ಸಹ ನಮಗೆ ಸಹ ಕಷ್ಟ ಆಗ್ತದೆ. ಹಾಂ ನೋಡಿ, ನಾನು ಮುಂದೆ ಬಂದೆ, ದೇವಸ್ಥಾನದ ಮುಂಭಾಗದಲ್ಲಿ ನಿಂತಿದ್ದೀನಿ ಈಗ ದೂರದಲ್ಲಿ ಆಫೀಸಿನ ಬದಿಯಲ್ಲಿ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಮಳೆ ಹೇಗೆ ಬರ್ತಾ ಉಂಟು. ನಾನು ಮಳೆಯಲ್ಲೇ ನಿಂತ್ಕೊಂಡು ಚಿತ್ರೀಕರಣ ಮಾಡ್ತಾ ಇದ್ದೇನೆ. ನಿಮಗೆ ಮಳೆ ಕಾಣ್ತಾ ಇರ್ಬೋದು, ಹನಿ ಹನಿ ಬೀಳ್ತಾ ಉಂಟು ಅಂತ ನಿಮಗೆ ಕಾಣಿಸ್ತಾ ಇರ್ಬೋದು. ಆದರೆ ಮಳೆ ಜೋರಾಗಿ ಬರ್ತಾ ಉಂಟು. ಕಾರ್ಮಿಕರು ಅದರಲ್ಲೇ ಆ ಕಲ್ಲುಗಳನ್ನೆಲ್ಲ ಎತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಕೆಲಸ ಆಗಲಿ, ಆದಷ್ಟು ಬೇಗ ಬೇಗ ಮುಗಿಲಿ, ಚಂದದಲ್ಲಿ ಮುಗಿಲಿ ಅನ್ನೋದು ನಮ್ಮ ಆಶಯ. ಯಾರಿಗೂ ತೊಂದರೆ ಆಗದೇ ಇರಲಿ. ನೋಡಿ, ಬದಿಯಲ್ಲಿ ಬಾಲಾಲಯಕ್ಕೆ ಹೋಗಲಿಕ್ಕೆ ಅಲ್ಲೇ ಹಾಸುಕಲ್ಲು ಇದ್ದದ್ದನ್ನೇ ತೆಗೆದು ಹಾಕಿಟ್ಟಿದ್ದಾರೆ. ಸೋಮವಾರ ಇವತ್ತು. ಹಾಗಾಗಿ ನಾನು ದೇವಸ್ಥಾನಕ್ಕೆ ಬಂದವನು ಒಂದು ಚಿತ್ರೀಕರಣ ಮಾಡಿ ನಮ್ಮ ಜನಕ್ಕೆ ತೋರಿಸುವ, ಹೊರ ದೇಶದಲ್ಲಿದ್ದಾರೆ, ಹೊರ ಊರುಗಳಲ್ಲಿದ್ದಾರೆ. ಹಾಗಾಗಿ ಎಲ್ಲರಿಗೂ ಬಂದು ನೋಡಲಿಕ್ಕೆ ಕಷ್ಟ. ಹೇಗೆ ಉಂಟು, ಹೇಗೆ ಕೆಲಸ ಆಗ್ತಾ ಉಂಟು ನಮ್ಮ ದೇವಸ್ಥಾನ ಎಲ್ಲ ಬಿಚ್ಚಿ ಬಾಲಾಲಯದಲ್ಲಿ ದೇವರನ್ನು ಇಟ್ಟಿದ್ದಾರೆ. ಜಾತ್ರೆ ಒಳಗೆ ಮುಗಿಬೋದಾ ಅಂತ ಎಲ್ಲರೂ ಅರಳಿದ ಕಣ್ಣಲ್ಲಿ ನೋಡ್ತಾ ಇದ್ದಾರೆ. ಮುಗಿಲಿ, ಭಕ್ತಾದಿಗಳ ಸಹಕಾರ ಬೇಕು. ಹನಿ ಹನಿ ಗೂಡಿದ್ರೆ ಹಳ್ಳ, ಎಲ್ಲರೂ ಕೈ ಜೋಡಿಸಿದ್ರೆ ದೇವಸ್ಥಾನ ಚಂದದಲ್ಲಿ ಆಗ್ಬೋದು. ಯಾಕಂದರೆ ಸಣ್ಣ ಅಮೌಂಟ್ ಇದೇನಲ್ಲ, ಸುಮಾರು 10 ಕೋಟಿವರೆಗೂ ಖರ್ಚಾಗ್ಬೋದು ಅಂತ ನೋಡಿ. ಈಗ ಬಾಲಾಲಯದಲ್ಲಿರುವಂಥ ಮಹಾಲಿಂಗೇಶ್ವರ ದೇವರದ್ದು ಗರ್ಭಗುಡಿ. ನನಗೆ ಸಾಧ್ಯ ಆದರೆ ಮತ್ತೊಂದು ಸಾರಿ ಒಳಗೆ ಹೋಗಿ ಇಡೀ ಸುತ್ತಿನ ಚಿತ್ರೀಕರಣ ಮಾಡಬೇಕು ಅಂತ ಆಸೆ ಉಂಟು. ಇದು ಮಹಾಲಿಂಗೇಶ್ವರ ಗರ್ಭಗುಡಿ, ಬದಿಯಲ್ಲಿ ಮಹಾಗಣಪತಿಯ ಗರ್ಭಗುಡಿ. ಇವತ್ತು JCBಯನ್ನು ಆ ಬದಿಯಲ್ಲಿ ಇಟ್ಟಿದ್ದಾರೆ. ಬಹುಶಃ ಕೆಲಸ ಮಾಡ್ಬೋದು. ಸುತ್ತಲಿನ ಕೆಲಸ ಆದರೆ ಬೇಗ ಒಳ್ಳೆಯದು. ನೋಡ್ತಾ ಇರಿ ಭಕ್ತಾದಿಗಳೇ, ಸ್ನೇಹಿತರೆ, ಸಪೋರ್ಟ್ ಇರಲಿ, ಸಹಕಾರ ಇರಲಿ. ನಮಸ್ಕಾರ. ಲೈಕ್ ಮಾಡಿ, ಶೇರ್ ಮಾಡಿ, ಮಕ್ಕಳಿಗೆಲ್ಲ ತೋರಿಸಿ ನಮ್ಮ ದೇವಸ್ಥಾನ ಹೇಗಿತ್ತು ಅಂತ.